Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.
ಕರ್ನಾಟಕದ ಹಳ್ಳಿ ಹಳ್ಳಿಯಲ್ಲೂ ಸ್ವಚ್ಛತೆಯ ಗುಣಗಾನ.
ಬಂದಿದೆ ನಮ್ಮಯ ಗ್ರಾಮಕ್ಕೆ ಸ್ವಚ್ಛ ಭಾರತದ ಅಭಿಯಾನ.
ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.
ನಮ್ಮಯ ಗ್ರಾಮದ ಜನರೆಲ್ಲ ಒಟ್ಟಾಗಿ ಬನ್ನಿ, ಪರಿಸರ ರಕ್ಷಣೆ ಕನಸನ್ನ ಹಂಚೋಣ ಬನ್ನಿ. ನಮ್ಮಯ ಗ್ರಾಮದ ಜನರೆಲ್ಲ ಒಟ್ಟಾಗಿ ಬನ್ನಿ, ಪರಿಸರ ರಕ್ಷಣೆ ಕನಸನ್ನ ಹಂಚೋಣ ಬನ್ನಿ.
ಮನುಕುಲದ ಸ್ವಾಸ್ಥ್ಯವನ್ನು ನಾವು ಗಮನಿಸಬೇಕು ಇನ್ನು, ಸ್ವಚ್ಛತೆಯೇ ನಮ್ಮ ಅಭಿವೃದ್ಧಿ ಮೂಲ ಮಂತ್ರ ಎಂದು.
ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.
ಕರ್ನಾಟಕದ ಹಳ್ಳಿ ಹಳ್ಳಿಯಲ್ಲೂ ಸ್ವಚ್ಛತೆಯ ಗುಣಗಾನ.
ಬಂದಿದೆ ನಮ್ಮಯ ಗ್ರಾಮಕ್ಕೆ ಸ್ವಚ್ಛ ಭಾರತದ ಅಭಿಯಾನ.
ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.
ನಿಸರ್ಗ ದೇವತೆ ನಗು ನಗುತ್ತಿದ್ದರೆ ಭುವಿಯೇ ಸ್ವರ್ಗವೇ ಎನ್ನಿ, ಮಹಾತ್ಮ ಗಾಂಧಿಯ ಕನಸನ್ನ ನನಸಾಗಿಸುವ ಬನ್ನಿ.
ನಿಸರ್ಗ ದೇವತೆ ನಗು ನಗುತ್ತಿದ್ದರೆ ಭುವಿಯೇ ಸ್ವರ್ಗವೇ ಎನ್ನಿ, ಮಹಾತ್ಮ ಗಾಂಧಿಯ ಕನಸನ್ನು ನನಸಾಗಿಸುವ ಬನ್ನಿ. ಸ್ವಾಗತಿಸೋಣ ಸ್ವಚ್ಛ ಭಾರತ ಎನ್ನುವ ಅಭಿಯಾನ, ಇರಲಿ ಎಲ್ಲರ ಮನದಲ್ಲಿ ನಮ್ಮದು ಎನ್ನುವ ಅಭಿಮಾನ.
ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.
ಕರ್ನಾಟಕದ ಹಳ್ಳಿ ಹಳ್ಳಿಯಲು ಸ್ವಚ್ಛತೆಯ ಗುಣಗಾನ.
ಬಂದಿದೆ ನಮ್ಮ ಗ್ರಾಮಕ್ಕೆ ಸ್ವಚ್ಛ ಭಾರತದ ಅಭಿಯಾನ.
ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.
ಭಾರತದಲ್ಲಿ ಮೊಳಗಿದೆ ಇಂದು ಸ್ವಚ್ಛತೆಯ ಕಹಳೆ, ಸಾಗುವ ನಾವು ಹೆಮ್ಮೆಯಿಂದ ಸ್ವಾಭಿಮಾನದ ಕಡೆಗೆ. ಭಾರತದಲ್ಲಿ ಮೊಳಗಿದೆ ಇಂದು ಸ್ವಚ್ಛತೆಯ ಕಹಳೆ, ಸಾಗುವ ನಾವು ಹೆಮ್ಮೆಯಿಂದ ಸ್ವಾಭಿಮಾನದ ಕಡೆಗೆ.
ವಿಶ್ವಮಾನ್ಯತೆ ಪಡೆದಿಹಳು ಭಾರತ ಮಾತೆಯು ಇಂದು, ಕನ್ನಡ ತಾಯಿಯ ಮಕ್ಕಳು ನಾವು ಸ್ವಚ್ಛತೆಗೆಂದು ಮುಂದು.
ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.
ಕರ್ನಾಟಕದ ಹಳ್ಳಿ ಹಳ್ಳಿಯಲು ಸ್ವಚ್ಛತೆಯ ಗುಣಗಾನ, ಬಂದಿದೆ ನಮ್ಮಯ ಗ್ರಾಮಕ್ಕೆ ಸ್ವಚ್ಛ ಭಾರತದ ಅಭಿಯಾನ.
ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. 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 ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.
ಕರ್ನಾಟಕದ ಹಳ್ಳಿ ಹಳ್ಳಿಯಲ್ಲೂ ಸ್ವಚ್ಛತೆಯ ಗುಣಗಾನ,
ಬಂದಿದೆ ನಮ್ಮಯ ಗ್ರಾಮಕ್ಕೆ ಸ್ವಚ್ಛ ಭಾರತದ ಅಭಿಯಾನ.
ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.
ಎಲ್ರಿಗೂ ನಮಸ್ಕಾರ. ಗಾಂಧಿ ಜಯಂತಿಯ ನೂರೈವತ್ತೈದನೇ ಜಯಂತಿಯ ಶುಭಾಶಯಗಳು. ಏನು ಗಾಂಧೀಜಿಯವರ ಒಂದು ಕನಸು ಬಯಲು ಶೌಚ ಮುಕ್ತ ಮಾಡಬೇಕು ಹಾಗೂ ನಗರಗಳನ್ನು ಸ್ವಚ್ಛವಾಗಿಡಬೇಕು ಅನ್ನೋ ಅವ್ರದ್ದು ಒಂದು ಸಂಕಲ್ಪ ಇತ್ತು. ಈ ಸಂಬಂಧವಾಗಿ ಸರ್ಕಾರದಿಂದ ಒಂದು ಆದೇಶ ಹೊರಡಿಸಿ ಕಳೆದ ಹತ್ತು ದಿನಗಳಿಂದನೂ ಸರ್ಕಾರದ ನಿರ್ದೇಶನದಂತೆ ಹತ್ತು ದಿನಗಳಿಂದ ನಾವು ನಗರ ವ್ಯಾಪ್ತಿಯಲ್ಲಿ ಗಿಡ ನೆಡುವುದಾಗಲಿ, ವಾರ್ಡ್ಗಳಲ್ಲಿ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡಿಕೊಂಡು ಈ ದಿನ ಗಾಂಧಿ ಜಯಂತಿ ಅಂಗವಾಗಿ ಸೋಮೇಶ್ವರ ಪಾಳ್ಯದಲ್ಲಿ ನಾವು ಒಂದು ಶ್ರಮದಾನ ಮಾಡೋ ಮುಖಾಂತರ ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಏರ್ಪಡಿಸಿದ್ದೀವಿ. ಎಲ್ಲರೂ ಸಹ ಬರೀ ನಮ್ಮ ಕಾರ್ಮಿಕರು, ಸಿಬ್ಬಂದಿ ಅಲ್ಲದೆ ಪ್ರತಿ ನಾಗರಿಕರು ಸಹ ಈ ಒಂದು ಶ್ರಮದಾನ ಮಾಡೋ ಮುಖಾಂತರ ಗಾಂಧಿ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ. ಯಾವಾಗ ಸಾರ್ವಜನಿಕ ಸಹಭಾಗಿತ್ವ ಇರುತ್ತೋ ಆವಾಗ ಒಂದು ಒಂದು ಸ್ವಚ್ಛ ಮತ್ತು ಸುಂದರ ನಗರ ನಿರ್ಮಾಣ ಮಾಡಲು ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಸಾರ್ವಜನಿಕರು ಸಹ ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಸ್ವಚ್ಛ ಶ್ರಮದಾನ ಮಾಡೋ ಮುಖಾಂತರ ಅವರ ವ್ಯಾಪ್ತಿನ ಅವರು ಸ್ವಚ್ಛವಾಗಿ ಇಟ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೀನಿ. ಅಲ್ಲದೆ ನಮ್ಮ ಮುಳಬಾಗಿಲು ನಗರವನ್ನು ಸ್ವಚ್ಛ ಸುಂದರ ನಗರ ಮಾಡಲು ನಾವೆಲ್ಲ ಈ ದಿನ ಪಣತೊಟ್ಟು ಅದರ ಅಂಗವಾಗಿ ಒಂದು ಪ್ರತಿಜ್ಞಾವಿಧಿ ಕೂಡ ಸ್ವೀಕರಿಸಿದ್ವಿ. ಈ ಸಂದರ್ಭದಲ್ಲಿ ಮಾನ್ಯ ಅಧ್ಯಕ್ಷರು, ಮಾನ್ಯ ಉಪಾಧ್ಯಕ್ಷರು, ಗೌರವಾನ್ವಿತ ಸದಸ್ಯರು, ಎಲ್ಲ ಅಧಿಕಾರಿ ಸಿಬ್ಬಂದಿ ಹಾಜರಾಗಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಸರ್ಕಾರದ ಒಂದು ಆದೇಶದಂತೆ ಇವತ್ತು ಮುಳಬಾಗಿಲು ನಗರದ ಪುರಾಣ ಪ್ರಸಿದ್ಧ ನಮ್ಮ ಸೋಮೇಶ್ವರ ಪಾಳ್ಯದ ದೇವಸ್ಥಾನದಲ್ಲಿ ಇವತ್ತು ನಮ್ಮ ನಗರಸಭೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಎಲ್ಲ ನಮ್ಮ ಪೌರ ಕಾರ್ಮಿಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಪೌರಾಯುಕ್ತರು ಸೇರಿ ಎಲ್ಲ ಸದಸ್ಯರು ಸೇರಿ ಇವತ್ತು ಈ ಒಂದು ಮಹಾತ್ಮ ಗಾಂಧಿ ರವರ ಒಂದು ಜನ್ಮದಿನದ ಪ್ರಯುಕ್ತ ಶ್ರಮದಾನದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಇವತ್ತು ಶ್ರಮ ಪಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮ ಗಾಂಧಿ ಕನಸು ನನಸಾಗಲಿಕ್ಕೆ ನಮ್ಮ ಏನು ಹಿಂದಿನ ನಿರ್ಮಲ ನಿರ್ಮಲ ಸ್ವಚ್ಛ ಭಾರತ್ ಅಭಿಯಾನ ಅಂತ ಏನಿದೆ, ಅದ್ರ ಹಿಂದೆ ನಿರ್ಮಲ್ ಭಾರತ್ ಅಭಿಯಾನ ಅಂತ ಏನಿತ್ತು, ಅದೆಲ್ಲ ಗಾಂಧಿ ಹೆಸರಿನಲ್ಲಿ ನಗರಗಳು ಮತ್ತು ಗ್ರಾಮೀಣ ಭಾಗಗಳಲ್ಲಿ ಏನು ಬಯಲು ಮುಕ್ತ ಏನು ನಮ್ಮ ಇದು ಮಾಡಬೇಕಂತ ಪಣತೊಟ್ಟಿ ಎಲ್ಲ ಸರ್ಕಾರಗಳು ಇವತ್ತು ಸ್ವಚ್ಛ ಭಾರತ ಅಭಿಯಾನ ಇರ್ಬೋದು, ನಿರ್ಮಲ ಭಾರತ್ ಅಭಿಯಾನ ಇರ್ಬೋದು, ಎಲ್ಲ ಅವರವರು ಒಂದು ಒಳ್ಳೆ ಕೆಲಸ ಮಾಡಬೇಕಂತ ಉದ್ದೇಶದಿಂದ ಹೆಸರಿಟ್ಟು ಇವತ್ತ ಗಾಂಧಿ ಒಂದು ಕನಸು ನನಸು ಮಾಡಲಿಕ್ಕೆ ನಮ್ಮ ನಗರದಲ್ಲಿ ಕೂಡ ಇವತ್ತು ಶ್ರಮದಾನ ಮತ್ತು ಹಿಂದೆ ಕೂಡ ಮೊನ್ನೆ ಕೂಡ ನಮ್ಮ ಈದ್ಗಾದಲ್ಲಿ ಒಂದು ಗಿ ಸಸಿ ನೀಡು ನಡುವ ಕಾರ್ಯಕ್ರಮ, ನಮ್ಮ ವಾರ್ಡಿನಲ್ಲಿ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂ ಮುಂಭಾಗದಲ್ಲಿ ಏನು ಕಲ್ಯಾಣಿದೆ ಅಲ್ಲೂ ಕೂಡ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಇದ್ರ ದಸೆಯಾಗಿ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ಪ್ರತಿಯೊಂದು ಪ್ರತಿಯೊಬ್ಬರು ಕೂಡ ಧನ್ಯವಾದ ತಿಳಿಸ್ತಾ, ಈ ಕಾರ್ಯಕ್ರಮ ಇವತ್ತು ಯಶಸ್ವಿ ಆಗಲಿಕ್ಕೆ ಕಾರಣಕರ್ತರಾದಂಥ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು ಮತ್ತು ಪೌರಾಯುಕ್ತರಿಗೆ ಧನ್ಯವಾದ ತಿಳಿಸ್ತಾ, ಎಲ್ರಿಗೂ ನಮ್ಮ ದೇಶದ ಸಮಸ್ತ ನಾಗರಿಕರಿಗೂ ಗಾಂಧಿ ಜಯಂತಿಯ ಶುಭಾಶಯಗಳು ತಿಳಿಸ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.